ಅಣ್ಣ, ಯೋ ಅಣ್ಣ, ಅಣ್ಣ ಇದ್ಯಾ ಮನೆಗೆ? ಹಾಂ.
ಓಹೋ ಹೋ ಹೋ ಹೋ, ಹ್ಞೂ ದಳ್ಳಾಳಿ ಅಣ್ಣ. ಹ್ಞೂ, ನೀ ಏನಣ್ಣ ಹಿಂಗೆ ದಿಢೀರಂತ? ಓ, ನಂಗೆ ನಂಬಕ್ಕೆ ಆಗ್ತಿಲ್ಲಪ್ಪ. ಅದು ನೀನು ನಮ್ಮನೆಗೆ ಬಂದಿದ್ಯಾ? ಹಾಂ.
ಓ, ಇದ್ಯಾಕಣ್ಣ ಹಿಂಗೆ ಮಾತಾಡ್ಚ? ಹಂಗಾರೆ ಬರಬಾರ್ದೇನು ನಾನು? ಹಾಂ, ಹ್ಞೂ.
ಇಲ್ಲ ಇಲ್ಲ, ಹಂಗೇನಿಲ್ಲ. ದಿಢೀರಂತ ಬಂದಲ್ಲ, ಅವ್ನು ಫೋನ್ ಮಾಡ್ದಂಗೆ ಏನು ಮಾಡ್ದಂಗೆ. ಹ್ಞೂ, ಅದಕ್ಕೆ ನಂಗೆ ಒಂಥರ ಆಶ್ಚರ್ಯ ಆಯಿತು. ಹ್ಞೂ.
ಹ್ಞೂ, ಏನಿಲ್ಲ ಕಣ, ಅದೇ ನಾಳೆಗೆ ಹಸ್ಗಳ್ನ ಹೊಡ್ಕೊಂಡು ಹೋಗ್ತೀನಿ ಸಂತಿಗೆ. ಹಾಂ, ಅದಕ್ಕೆ ಹೇಳೋಗ ಒಂದು ಮಾತು ಮುಂಚಿಲ್ಲ ಅಂತ ಬಂದೆ.
ಹ್ಞೂ ಹ್ಞೂ, ಹೊಡ್ಕೊಂಡು ಹೋಗೋಣ. ಹ್ಞೂ, ನಾನೇ ನಿನಗೆ ಫೋನ್ ಮಾಡೋಣ ಅನ್ಕೊಂತಿದ್ದೆ. ಹ್ಞೂ, ಹೆಂಗೋ ನೀನು ಬಂದೆ ಅತ್ತ. ಹ್ಞೂ, ಅದು ಏನು ಹೊಡ್ಕೊಂಡು ಹೋಗಿ ಅದೇನು ನೋಡಪ್ಪ, ಒಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ತೊಂದರೆ, ನನಗೆ ಜಾಸ್ತಿ ಇಕ್ಕಟ್ಟಿನಾಗ ಸಿಕ್ಕಾಕೊಂಬಿಟ್ಟಿದ್ದೀನಿ ನಾನು. ಹ್ಞೂ.
ಹ್ಞೂ ಹ್ಞೂನಣ್ಣ, ಹ್ಞೂ, ಅದೇ ನನಗೂ ಅರ್ಥ ಆಯ್ತು. ಅದೇ ನಾಳೆಗೆ ಸಂತೆ ನಡೀತತೆ. ಹ್ಞೂ, ಹಸ್ಗಳ್ನ ಹೊಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಒಂದು ಮಾತು ಹೆಂಗನಾಗಲಿ ಹೇಳಾಕ ನಿನಗೆ ಅಂತ ಬಂದೆ. ಹ್ಞೂ, ಎದ್ದಕ್ಕೆ ಒಂದು 5 ಗಂಟೆಗೆ ಬರ್ತೀನಿ. ಹ್ಞೂ, ಎದ್ದಿರ್ಚಲ್ಲ ನೀನು ಬಂದರೆ?
ಹ್ಞೂ, ಆಯಿತು ಬಾರಣ್ಣ, ಇರ್ತೀನಿ, ಎಲ್ಲೂ ಹೋಗಲ್ಲ, ಮಂತಾಗೆ ಇರ್ತೀನಿ ಬಾ. ಹ್ಞೂ, ಎದ್ದಕ್ಕೆ ನಾನು ಹಂಗೆ ಬರ್ತೀನಿ ಜೊತೆಗೆ ಬೇಕಾದರೆ. ಹ್ಞೂ, ಬಾ ನೀನು.
ಹಾಂ, ಹ್ಞೂ ಹ್ಞೂ, ಸರಿ ಅಣ್ಣ, ಆಯ್ತು ಹೇಳು. ಮತ್ತೆ ಹಂಗಾರೆ ಎದ್ದಾಗ ಬರ್ತೀನಾ? ಹ್ಞೂ.
ಹ್ಞೂ, ಬಾ ಬಾ, ಊಟ ಮಾಡಿ ಮತ್ತೆ. ಉಂಡು ಊಟ ಮಾಡ್ಕೊಂಡು ಹೋಗಿ ಒಂದು ಬಾ ಹಂಗೆ.
ಏ ಇಲ್ಲಣ್ಣ, ಅದು ಮಂತಾಗೆ ಕೆಲ್ಸಗಳಿದ್ದಾವೆ, ಹೋಗ್ತೀನಿ ಬಿಡು. ಇನ್ನೊಂದ್ಸಲ ಯಾವಾಗನ ಬಂದಾಗ ಉಮ್ಮ ಅತ್ತ. ಒಂದೊಂದು ಕೆಲ್ಸಗಳಿದ್ದಾವೆ, ಯಾವುದೋ ಕೆಲಸ ಅರ್ಧಂಬರ್ಧ ಮಾಡಿಬಿಟ್ಟು ಬಂದಿದ್ದೀನಿ. ನಿನಗೆ ಹೇಳೋಗಣ ಅಂತ ಬಂದೆ. ಹ್ಞೂ, ಎದ್ದಾಗ ಬರ್ತೀನಾ? ಹ್ಞೂ.
ಹ್ಞೂ ಹ್ಞೂ, ಸರ್ಕಣ ಆಯಿತು. ಹೆಂಗೋ ದಳ್ಳಾಳಿ ಒಳ್ಳೆ ಬುದ್ಧಿ ಕಲ್ತ್ಕೊಂಡವನೆ. ಹ್ಞೂ, ಸದ್ಯಕ್ಕೆ ಯಾರಿಗೂ ಮೋಸ ಮಾಡ್ಕೊಂಡು ಮಾಡ್ದೆ ಹಿಂಗೆ ಇದ್ದರೆ ಸಾಕಪ್ಪ. ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಹಂಗಯರವ ಜಾಗ ಸಾಕು ಆಯಾಗಿರೋಕೆ, ಹಂಗಯರವ ಜಾಗ ಸಾಕು ಆಯಾಗಿರೋಕೆ.
ಅಲ್ಲಲ್ಲ, ಹ್ಞೂ, ಏನು ತಿಪ್ಪ? ಹಾಂ, ಏನು ಬಲ್ ಜೋರಾಗಿ ಆಡಾಡ್ಕೊ ಬರ್ತಿದ್ದೆ ರೋಡ್ನಾಗೆ? ಹಾಂ, ಹ್ಞೂ, ಏನು ಸಮಾಚಾರ?
ಹ್ಞೂ ಈರಣ್ಯ, ಏ ಏನೂ ಇಲ್ಲ ಕಣ. ಹ್ಞೂ, ಸುಮ್ಮನೆ ಹಂಗೆ ಬೇಜಾರಕ್ಕೆ ಹಂಗೆ ಹೇಳ್ಕೊಬತ್ತಿದ್ದೆ. ಹ್ಞೂ ಹ್ಞೂ, ಎಲ್ಲಿಗೆ ಹೊರಟಿದ್ಯಾ?
ಹ್ಞೂ, ಎಲ್ಲಿಗೂ ಇಲ್ಲ ಕಣ್ಲ. ಹ್ಞೂ, ಇಲ್ಲ, ಸುಮ್ಮನೆ ಹಿಂಗೆ ಬಂದೆ ಅತ್ತ.
ಹ್ಞೂ ಅಣ್ಣ, ನೀನು ಕೇಳೋದು ಮರ್ತೆ. ಅದೇ ಇವ್ನು ದಳ್ಳಾಳಿದು ಏನು ಮಾಡ್ಕಂಡ? ಏನೋ ದುಡ್ಡು ವಾಪಸ್ ಕೊಡ್ತೀನಿ, ಹಸ್ಗಳ್ನ ಸಂತೆಗೆಲ್ಲ ಮಾರಿಸ್ತೀನಿ ಅಂತಿದ್ನಂತೆ. ಹ್ಞೂ, ಏನು ಮಾಡಿರಣ್ಣ, ಏನು ಮಾಡ್ಕೊಂಡ್ರು?
ಹ್ಞೂನಪ್ಪಯ್ಯ, ಹ್ಞೂ, ಆ ಬಡ್ಡಿ ಮಗ ನೋಡು, ಅವನು ಯಾರಪ್ಪ ಬೆಂಗಳೂರಿಂದ ಬಂದಿಲ್ಲ ಇದ್ದಾನಂತೆ, ಅವನಿಗೆ ತಗ್ಲಾಕ್ಬಿಟ್ಟ ಸನ.
ಹ್ಞೂ, ಅಲ್ಲೂ ಹಾಲು ಕರಿತಾ ಇಲ್ಲ. ಅವನು ಇನ್ನೇನು ಮಾಡ್ತಾನೆ ನೋಡೋದಕ್ಕ ನೋಡಿ. ಅದಕ್ಕೆ ನೀನು ಹೊಸ ಸರಿಗಿರ ಕೊಡಿಸಿಲ್ಲ, ನಿನ್ನ ದುಡ್ಡು ನೀನು ನನ್ನ ದುಡ್ಡು ನನಗೆ ವಾಪಸ್ ಕೊಡು, ನಿನ್ನ ಹೊಸ ನೀನು ತಕ ಅಂತ ಅವನೊಂದು ಸುಮಾರು ಒಂದು ಐದಾರು ಸಲ ಬಂದಿನಂತೆ ಅವ್ನ ಮಂತ ಹುಡ್ಕೊಂಡು ಹುಡ್ಕೊಂಡು.
ಹ್ಞೂ ಹ್ಞೂ ಆಮೇಲೆ ಏನು ಮಾಡ್ಕೊಂಡ್ರಣ್ಣ?
ಆಮೇಲೆ ಇನ್ನೇನು ಮಾಡ್ತಾರೆ, ಆ ಭೀಮಣ್ಣನೇನೋ 1 ಲಕ್ಷ ರೂಪಾಯಿ ದುಡ್ಡು ಕೊಡೋಣ ಕೊಡ್ತೀನಿ, ಒಂದು ಎಳ್ನೀರದ ಮಟ್ಟಿಗೆ ಅವನಿಗೆ ಕೊಡಬೇಕು ಅಂತ ಕೇಳ್ತಿದ್ನಂತೆ. ಈ ಭೀಮಣ್ಣ ಅಂತ ಎಲ್ಲ ಇದ್ಕೊಂಡ್ಲ ಹಿಂಗೆ ಕೇಳ್ತಾವನೆ ಅಂತ ಅಂದ. ಹ್ಞೂ, ತಿರ್ಗಿ ಅದಕ್ಕೆ ಅವನನ್ನು ಇಬ್ಬರನ್ನು ಬರಳಿ ಇಲ್ಲೇ ಹಳ್ಳಿ ಕಟ್ಟದಾಗೆ ಅದೇನೋ ಸ್ವಲ್ಪ ಮಾತಾಡ್ಕೊಳ್ಸಿವಿ. ಹ್ಞೂ ಹ್ಞೂ ಅದೇ ದನಗಳ್ನ ಸಂತಿಗೆ ಹೊಡಿತಾನೆ, ಸಂತಿಗೆ ಹೊಡೆದು ಎಷ್ಟು ಹೋಗೋದಷ್ಟಕ್ಕೆ ಮಾರಿಸ್ಬಿಟ್ಟು ದುಡ್ಡು ಕೊಡ್ತಾನಂತೆ. ಇನ್ನು ಮಿಕ್ಕಿದ್ದು ಒಂದು ತಿಂಗಳು ಟೈಮ್ ತಗೊಂಡು ಇನ್ನು ಮಿಕ್ಕಿದ್ದು ಎಷ್ಟಾಯ್ತೋ ಅಷ್ಟು ಹಣ ಎಲ್ಲ ಚುಕ್ತಾ ಮಾಡ್ತೀನಣ್ಣ ಅಂತ ಹೇಳೋನಪ್ಪ, ಹೇಳಿ ಒಪ್ಕೊಂಡವನೇ. ಇನ್ನು ಏನು ಮಾಡ್ತಾನೋ ಏನೋ, ಇನ್ನು ಯಾವಾಗ ಹೊಡ್ಕೊಂಡು ಹೋಗ್ತಾನೋ ಸಂತಿಗೆ, ಅದು ಯಾವಾಗ ಮಾರಿಸ್ತಾನೋ. ಹ್ಞೂ.
ಹಂಗಾದ್ರೆ ಹಂಗೇನು ಮತ್ತೀಗ ಹಂಗಾರೆ ದುಡ್ಡು ಕೊಡೋಕೆ ಒಪ್ಕೊಂಡ, ಹಂಗಾರೆ ಅಷ್ಟು ದುಡ್ಡು ಕೊಡ್ತಾನಂತ?
ಹ್ಞೂ, ಕೊಡ್ತಾನೆ, ಕೊಡಬೇಕು. ಯಾರು ಚಿಕ್ಕ ಕೊಡ್ತಾನೆ ಹೇಳು? ಹಾಂ, ಈಗ ಹೊತ್ತಿಗೆ ಪಾಪ ಅವನಿಗೆ ಯಾವುದು ಗೊತ್ತಿಲ್ಲ ಪತ್ತಿಲ್ಲ ಅಂತ ಅಂಥವು ಇಂಥವು ಹೊಸ ತಂದು ಮೆತ್ಬಿಟ್ಟ ಅವನಿಗೆ ಇವಾಗ. ಅವನು ಸುಮ್ಮನೆ ಬಿಡ್ತಾನೆ ಅವನು ಮೊದಲೇ. ಹ್ಞೂ, ಸಿಟ್ಯಾಗ ಓಡಾಡ್ಕೊ ಬಂದಿರೋನು. ಹಾಂ, ಹ್ಞೂ, ಅದಕ್ಕೆ ಸಂತಿಗೆ ಹೊಡ್ದು ಕೊಡ್ತಾನೆ ದುಡ್ಡು. ಏನೋ ಮಾಡ್ಕೊಂಬ್ಲ ಹೇಳು. ಅದಕ್ಕೆ ಯಾರಿಗೂ ಮೋಸ ಮಾಡಬಾರ್ದು ಅಂಬುದು ತಿಪ್ಪಣ್ಣ. ಅವ್ನು ಮಾಡಿರೋದು ಅವನೇ ಅನ್ಭವಿಸ್ಬೇಕು. ಹ್ಞೂ.
ಹ್ಞೂ, ಸುಮ್ಮನೆ ಅಣ್ಣ, ಅವ್ನಿಗೆ ಆಗಬೇಕಿದ್ದೆ. ಇನ್ನು ಯೋಚನಕ್ಕೆ ಮೋಸ ಮಾಡ್ಕೊಂಬಂದಿದ್ನೋ ಏನೋ. ಯೋಚನೆ ಅಯ್ಯೋ ಅಂದೇವ್ರು ಅವನಿಂದ ಅತ್ತ. ಪಾಪ ಅಲ್ಲೂ ಇಲ್ಲೂ ದುಡ್ಡು ಇಲ್ಲಿತ್ತಾಗೆ ದುಡ್ಡೆಲ್ಲ ಹೊಂದಿಸ್ಕೊಂಡು ಹೆಂಗೋ ಮನೆ ನಡ್ಸೋಣ ಅಂತ ಸತನ್ ಕಟ್ಕೊಂತಾರೆ. ಈಗ ಇವರು ಮಾಡೋ ಕೆಲಸಕ್ಕೆ ನೋಡಿ ಎಷ್ಟು ಜನಕ್ಕೆ ನೋವು, ಯಾರ್ಯಾರಿಗೆ ತೊಂದರೆ ಇವಾಗ.
ಅಷ್ಟೇ ಕಣಪ್ಪಯ್ಯ, ಇದು ಕಲಿಯುಗ. ಹ್ಞೂ, ಕಲಿಯುಗದಾಗೆ ಹಂಗೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಮೋಸಕ್ಕೆ ಕಾಲ ಇದು, ಸತ್ಯಕ್ಕೆ ಧರ್ಮಕ್ಕೆ ಕಾಲ ಅಲ್ಲ ಇದು. ಯಾರು ಮೋಸ ಮಾಡ್ತಾರೋ ಅವ್ರಿಗೆ ಕಾಲ ಇದು. ಹ್ಞೂ, ಸರಿ ಸರಿ ತಿಪ್ಪ, ಆಯಿತು. ಅದೇ ನಾಳೆಗೆ ಒಂಚೂರು ಬಾರಲ್ಲ, ಅಲ್ಲಿ ಒಂಚೂರು ಮಣ್ಣೈತೆ ಒತ್ತಾಕೊಡಿಮೆಂತೆ ಒಂದು ಸ್ವಲ್ಪ ಅಲ್ಲಿ ಮಂತಾಗೆ. ಹಾಂ.
ಹ್ಞೂ, ಎಲ್ಲಣ್ಣ ನಾಳಿಕೆ? ಏ, ನಾಳಿಕೆ ಆಗಲ್ಲ ಕಣ್ ಸೂರಣೆ. ಹ್ಞೂ, ನಾಳಿಕೆ ಆಗಲ್ಲ, ಆಸೆ ನಾಡ್ದು ಬರ್ತೀನಿ ಹೇಳು. ಹ್ಞೂ.
ಯಾಕೆ ತಿಪ್ಪ, ಯಾಕೆ ಏನಾನ ಕೆಲಸ ಐತಿ ಅಲ್ಲಿಗಾನ ಯಾರಿಗಾನ ಒಪ್ಕೊಂಡಿದ್ದೇನು?
ಏ ಇಲ್ಲ ಕಣ, ಎಲ್ಲೂ ಒಪ್ಕೊಂಡಿಲ್ಲ ಏನಿಲ್ಲ. ನಾಳಿಕೆ ಒಂದು ಸ್ವಲ್ಪ ಊರಿಗೆ ಹೋಗ್ಬೇಕು. ಹ್ಞೂ, ಅದೇ ನಮ್ಮಳು ಊರಿಗೆ ಹೋಗಿಲ್ಲ ಜಾಸ್ತಿ ಸಾತು, ಹೋಗ್ಬರೋಣ ಹೋಗ್ಬರೋಣ ಅಂತವಳೆ. ನೀನು ಬಾ ನೀನು ಬಾ ಅಂತವಳೆ. ಹೋಗ್ಬರಾಗೆ ನಂಗೊಂಚೂರು ಕೆಲಸ ಇದೆ ಅಂದರೂ ಕೇಳ್ತಿಲ್ಲತ್ತ. ಹ್ಞೂ, ಅದಕ್ಕೆ ಹೋಗಿ ಬರೋಣ, ನಾನು ನೆಂಟ್ರ ಊರಿಗೆ ಹೋಗಿ ಜಾಸ್ತಿ ಸಾತು ಹೋಗಿಲ್ಲ ಇತ್ತೀಚೆಗೆ, ಅದಕ್ಕೆ ಹೋಗಿ ಬರೋಣ ಅಂತ ನಾಳೆಗೆ ಹೊರಟಿದ್ದೀವಿ ಕಣ.
ಹ್ಞೂ, ಸರಿ ಆಯಿತು. ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ. ಹ್ಞೂ, ಬಂದಮೇಲೆ ಮಾಡ್ಕೊಡ್ವೆ ಅಂತ ಹೋಗ್ಬಾ ನನಗೇನು.
ಹ್ಞೂ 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 ಸರಿ ಸೂರಣ್ಣ, ಆಯ್ತು ಹೇಳು, ಆಯಿತು.
ಅಣ್ಣ, ಅಣ್ಣ, ಹ್ಞೂ ಬಾರಣ್ಣ, ಟೈಮ್ ಆಗ್ತದೆ, ಹಸುಗಳು ಇಟ್ಕೊಡು. ಹ್ಞೂ.
ಹ್ಞೂ, ಏನಣ್ಣ? ಹ್ಞೂ, ಬಂದೆ ಆಲೆ. ಹ್ಞೂ, ಬಾ, ಒಂಚೂರು ಕಾಪಿ ಗೀಪಿ ಕುಡ್ಕೊಂಡು ಹೋಗಿ ಮೆಂತಿ.
ಏ ಬೇಡಣ್ಣ, ಇಲ್ಲಿಗೆ ಟೈಮ್ ಆಗೈತೆ. ಇಷ್ಟೊಳಗೆ ಅಲ್ಲಿ ಇರ್ಬೇಕಿತ್ತು ನಾನು. ಹ್ಞೂ, ತಿರ್ಗಾ ಲೇಟ್ ಆದರೆ ಹಸ್ಕೊಂಡು ಮಾರೋಕ್ಕಾಗಲ್ಲ. ಹ್ಞೂ, ಹೊತ್ತು ಮುಂಚೆನೇ ಹೋಗ್ಬೇಕಲ್ಲಿ.
ಹ್ಞೂ, ಸರಿ ಸರಿ ಅಣ್ಣ, ಆಯಿತು. ಅಲ್ಲಿ ಕೊಟ್ಟಿಗೆಗೈದೆ, ಹೊಡ್ಕೊಂಡು ಹೋಗು ಆ ಕಡೆಗೆ. ಹಾಂ.
ಹ್ಞೂ, ಸರಿ ಅಣ್ಣ, ಆಯಿತು. ನಾನು ಹೋಗಿರ್ತೀನಿ, ನಿಧಾನಕ್ಕೆ ಬಾ ನೀನು. ಹ್ಞೂ.
ಹ್ಞೂ, ಸರಿ, ನೀನು ಹೊಡ್ಕೊಂಡು ಹೋಗು. ಹ್ಞೂ, ನಾನು ಬರ್ತೀನಿ ಆಮ್ಯಾಕೆ.
ಹೈ ಹೈ ಹುಜ, ಬಾ ಬಾ ಚ ಹೈ. ಹ್ಞೂ ಅಣ್ಣ, ಹಸ್ಗಳು ನಿಮ್ಮವೇ ಇವು? ಹ್ಞೂ, ಮಾರವು ಕೊಡ್ತೀರಾ? ಹೆಂಗೆ ಹಸ್ಗಳು? ಹಾಂ, ಹ್ಞೂ ಅಣ್ಣ, ಹ್ಞೂ, ನಮ್ಮ ಹಸ್ಗಳು ಇವು. ನೋಡು, ಕೊಡ್ತೀನಿ. ಈ ಕಡೆ ಈ ಕಡೆ ಎರಡೈದು ನೋಡು ಇವು. ಇವು ಇವು ಕೊಡ್ತೀನಿ ನೋಡು. ತಳ ತೊಟ್ಟು ಎಲ್ಲ ಚಂದ ಚೆನ್ನಾಗೈತೆ ಹಸ ಏನು. ಅಣ್ಣ, ಇದು ಎಷ್ಟು ದಿವಸ ಆಗೈತೆ? ಅಣ್ಣ, ಇದು 2 ತಿಂಗಳಾಗೈತೆ. 2 ತಿಂಗಳ ಮೇಲೆ ಹೆಚ್ಚು ಕಮ್ಮಿ ಆಗೈತೆ. ಒಂದು 4-4 ಲೀಟ್ರ್ ಹಾಲು ಬತ್ತೈತೆ ಒಂದು ಊಟಿಗೆ. ಎರಡು ಎರಡು ಊಟಿಂದ ಸೇರಿ 8 ಲೀಟ್ರ್ ಹಾಲು ಬತ್ತೈತೆ ಅಣ್ಣ. ಇನ್ನೊಂದು ಒಂದು ತೊಟ್ಟು ಫೇಲ್ ಆಗೈತೆ ಕಣ. ಒಂದು ತೊಟ್ಟಿನಾಗೆ ಒಂದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಬತ್ತವಷ್ಟೇ. ಮಿಕ್ಕಿರೋದಾಗೆಲ್ಲ ಒಂದು 6-7 ಲೀಟ್ರ್ ಕರ್ಕೋಬೋದು. ಹ್ಞೂ, ಏನಪ್ಪ ತೊಟ್ಟು ಫೇಲ್ ಆಗೈತೆ? ಮತ್ತೀಗ ಹೆಂಗಪ್ಪ ತೊಟ್ಟು ಫೇಲ್ ಆದರೆ ಮತ್ತೀಗ? ಹಾಂ ಅಣ್ಣ, ಏನಿಲ್ಲ, ಅದೇ ಬಿಗ್ಗೆಗೆ ಟ್ಯೂಬ್ ಹಾಕೊಂಡ್ರೆ ಸುಮ್ಮನೆ ಸರಿ ಮಾಡ್ಕೋಬೋದು. ತೊಟ್ಟೇನು ಓಟು ಹೋಗಿಲ್ಲ. ಟ್ಯೂಬ್ ಹಾಕೊಂಡು ಟ್ರೀಟ್ಮೆಂಟ್ ಕೊಡಿಸಿದ್ರೆ ತೊಟ್ಟು ರೆಡಿ ಆಗ್ತೈತೆ. ಹ್ಞೂ ಹ್ಞೂ, ಸರಿ ಕಣಪ್ಪ, ಆಯಿತು. ನಮಗೆ ಇಂಥವಲ್ಲ, ನನಗೆ ಚೆನ್ನಾಗಿರೋ ಹಸ್ಗಳು ಬೇಕಿತ್ತು, ತುಂಬ ಹಸ್ಗಳು ಬೇಕಿತ್ತು, ಫ್ರೆಶ್ ಕರಿಯೋ ಬೇಕಿತ್ತು ನನಗೆ. ಹ್ಞೂ, ಅದಕ್ಕೆ ಬಂದೆ ಇದ್ದಾವೇನೋ ಅಂತ. ಹ್ಞೂ, ಇಲ್ಲ ಕಣ, ಫ್ರೆಶ್ ಕರೆವಿಲ್ಲ ನೋಡು. ಸುಮ್ಮನೆ ಫ್ರೆಶ್ ಕರಿಯೋಕೆ ಯಾಕೆ ಒಂದು ಲಕ್ಷ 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 ಚಿಲ್ಲರೆ ಯಾಕೆ ಇಕ್ತೀಯ? ನೋಡು, ಕಮ್ಮಿಗೆ ಮಾಡಿಕೊಡ್ತೀನಿ. ತಕೊಂಡೊಂಚೂರು ರೆಡಿ ಮಾಡ್ಕೊಂಡ್ರೆ ನಿನಗೆ ಮುಂದಿನ ಸೂಲಿಗೆ ದನಗಳು ಒಳ್ಳೆ ದನಗಳು ಆಗ್ತವೆ. ನೋಡು. ಹ್ಞೂ, ಏನು ರೇಟ್ನಾಗ ಇದಾವಪ್ಪ ಈಗ? ಅಣ್ಣ, ಜೊತೆ 80 ಅಣ್ಣ. ಹ್ಞೂ, ಜೊತೆ 80ಕ್ಕೆ ಕೊಡ್ತೀನಿ ನೋಡು. ಏ ನೀನು ಆಲೇ 2 ತಿಂಗಳಾಗೆ ಜೊತೆ 80 ಜಾಸ್ತಿ ಆಗಲಿಲ್ವೇನಪ್ಪ? ಆಲೇ ಒಂದು ತೊಟ್ಟು ಬೇರೆ ಹೋಗೈತೆ ಅಂಚ, ಇನ್ನೊಂದು ಬರೀ ನಾಲ್ಕು ನಾಲ್ಕು ಇರ್ತೈತೆ ಅಂಚ. ಇದಕ್ಕೆ ಅದಕ್ಕೆ 80,000 ನೀನು ಜಾಸ್ತಿ ಆತಪ್ಪ ಅವು. ಅಣ್ಣ, ಏನು ಜಾಸ್ತಿ ಆಗಿಲ್ಲ. ಅವು ನೀಟಾಗಿ ರೆಡಿ ಮಾಡ್ಕೊಂಡ್ರೆ 1.5 ಲಕ್ಷ ಹಸ್ಗಳು ಅಣ್ಣ ಎರಡು ಸೇರಿ. ಹ್ಞೂ, ಏನೋ ಒಂಚೂರು ಇವಾಗ ಸ್ವಲ್ಪ ಲೇಟ್ ಆಗೈತೆ ಈದ ಮೇಲೆ ಎಂಬತ್ತಕ್ಕೋಸ್ಕರ, ಅದೊಂದು ತೊಟ್ಟು ಒಂದು ಪ್ರಾಬ್ಲಮ್ ಐತೆ ಎಂಬತ್ತಕ್ಕೋಸ್ಕರ ಕಮ್ಮಿ ಕೊಡ್ತಿದ್ದೀನಿ ಅಣ್ಣ ಅಷ್ಟೇ. ಹ್ಞೂ, ಎರಡು ಸೇರಿ ಬರೀ 80 80. ನೋಡು, ಒಂದು 75 ಕೊಟ್ಟು ಹೊಡ್ಕೊಂಡೋಗಿ ಎರಡೂ. ಆದರೆ ನನಗೆ ಒಂದು ವಿಷಯ ಕಣಯ್ಯ ನಿಂತಾಗೆ, ಹಾಂ, ಹ್ಞೂ, ತೊಟ್ಟು ಹೋಗೈತೆ ಅಂತ ನಿಜ ಗ್ಯಾರಂಟಿ ಹೇಳ್ದಲ್ಲ. ಈ ಸಂತೆಗೆ ಈಟ ಹೊತ್ತು ತಿರ್ಗಾಡ್ಕೊ ಬಂದಿದ್ದೀನಿ ಅಣ್ಣ. ನಮ್ಮ ಹೊಸ ಹಂಗೈತಣ್ಣ, ಹಿಂಗೈತಣ್ಣ, ಅಷ್ಟು ಕರಿತೈತಣ್ಣ, ಇಷ್ಟು ಕರಿತೈತಣ್ಣ ಅಂತ ಎಲ್ಲ ಹೇಳಿದ್ದೆ ಆತೆ ಹೊತ್ತು, ಅಣ್ಣ ನಮ್ಮ ಹೊಸ ಹಿಂಗಣ್ಣ, ಈ ಪ್ರಾಬ್ಲಮ್ ಐತಣ್ಣ, ಹಿಂಗೈತಣ್ಣ ಅಂತ ಯಾರೂ ಹೇಳಲಿಲ್ಲ ಕಣಯ್ಯ.
ನೋಡು, ಫಸ್ಟ್ ಟೈಮ್ ನೀನು ಹೇಳ್ತಿದ್ಯ, ನಾನು ಈ ಸಂತೆಗೆ ಇಷ್ಟೊತ್ತು ತಿರ್ಗಾಡಿದ್ಕೆ ಅಣ್ಣ ಹಸ್ಗಳು ಒಂದು ತೊಟ್ಟೋಗೈತೆ, ಒಂದೊಂದು 4-4 ಲೀಟ್ರ್ ಹಾಲು ಕರಿತೈತೆ ಅಂತ ಕರೆಕ್ಟಾಗಿ ಹೇಳಿದೆ ಕಣೆ ನೀನು. ಇದು ವ್ಯವಹಾರಸ್ಥ ಅಂದರೆ, ಇದು ವ್ಯವಹಾರಸ್ಥ ಲಕ್ಷಣ ಅಂದರೆ. ಹ್ಞೂ, ಸೂಪರ್ ಕಣಪ್ಪ ನೀನು. ಹ್ಞೂ ಅಣ್ಣ, ಹ್ಞೂ, ಇರೋದು ಇರೋದು ಇದ್ದಂಗೆ ಹೇಳ್ಬೇಕಣ್ಣ. ಹ್ಞೂ, ಕದ್ದು ಮುಚ್ಚಿ ಹಸ್ಗಳು ಕೊಟ್ಟು ನಾನು ಹೇಳ್ಬೋದಿತ್ತು ಅಣ್ಣ, 8-8 ಲೀಟ್ರ್ 10-10 ಲೀಟ್ರ್ ಹಾಲು ಬರುತ್ತೆ ಕಣ, ದನಗಳು ಸೂಪರಾಗಿದ್ದಾವೆ, ಹೊಡ್ಕೊಂಡು ಹೋಗೋಣ, ಜೊತೆ ಒಂದು 1.20 ಕೊಡೋಣ ಅಂತ ಹೇಳಿ ನೀನು ಇಸ್ಕೊಬೋದಿತ್ತಣ್ಣ. ಬೇಡ ಕಣ ನನಗೆ ಹಾಲೇ, ಸುಮ್ಮನೆ ನಾನು ಏಟು ತಿಂದ್ಬಿಟ್ಟಿದ್ದೀನಿ ನಾನು. ಹ್ಞೂ, ನನಗೆ ಒಬ್ಬರಿಗೆ ಮೋಸ ಮಾಡಬೇಕು ಅಂಬೋದು ಇವಾಗ ನನಗಿಲ್ಲ, ನನಗೆ ಉದ್ದೇಶ. ಇರೋದು ಹೇಳ್ಕೊಡ್ತೀನಿ, ಇರೋ ದನ ಅದು ಪ್ರಾಬ್ಲಮ್ ಹಂಗೈತಣ್ಣ. ಹ್ಞೂ, ನೋಡು ನಿನ್ನಿಷ್ಟ. ಮೆಚ್ಚಿದೆ ಕಣಪ್ಪ ನಿನ್ನ, ಮೆಚ್ಚಿದೆ ನಿನ್ನ. ಹಾಂ, ಹಿಂಗೆ ನಿಯತ್ತಾಗೆ ವ್ಯವಹಾರ ಮಾಡಿದರೆ ಯಾರಿಗೂ ಏನೂ ತೊಂದರೆಗಳಾಗಲ್ಲ. ಹಾಂ, ಹ್ಞೂ, ಹಿಂಗೆ ಇರೋ ಪ್ರಾಬ್ಲಮ್ನ ಮುಚ್ಚಿಕ್ಬಿಟ್ಟು ಸುಮ್ಮನೆ ರೈತರುಗಳಿಗೆ ಕೊಟ್ಬಿಡ್ತಾರಲ್ಲ, ಅವ್ರು ಎಷ್ಟು ಎಣಕ್ತಾರೆ ಗೊತ್ತೆ, ಎಷ್ಟು ಅಯ್ಯೋ ಅಂತಾರೆ ಗೊತ್ತೆ. ಈಗ ನಿನ್ನವೇ ಆಗಲಿ ನೋಡಕ್ಕೆ ನೋಡು, ಹೊಸ ಮುತ್ಗಳಿದ್ದಂಗೆ ಇದ್ದಾವೆ, ಒಂಚೂರು ಪ್ರಾಬ್ಲಮ್ ಐತೆ, ನೀನು ಹೇಳ್ದಂಗೆ ಮಾರ್ಬೋದಿತ್ತು. ನೀ ಹೇಳಿದ್ಕೆ ನೋಡು ಕರೆಕ್ಟಾಗಿ ಹೇಳ್ತೀವಿ, ಒಂದು ತೊಟ್ಟು ಫೇಲ್ ಆಗೈತೆ, ಕಾಲು ಕಮ್ಮಿ ಬರುತ್ತೆ ಅಂತ ಹಿಂಗೆ ಹೇಳ್ಕೊಟ್ರೆ ದನಗಳೂ ರೈತರುಗಳು ಹೊಡ್ಕೊಂಡು ಹೋದ್ಮೇಲೆ ಟ್ರೀಟ್ಮೆಂಟ್ ಗೀಟ್ಮೆಂಟ್ ಮಾಡಿಸ್ಕೊಂತಾರೆ ಯಾತನ ಈಟ ಓಟ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಹಾಂ, ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ subscribe ಮಾಡ್ಕೊಳ್ರಿ. ಹ್ಞೂ, ವೀಡಿಯೋ ಎಲ್ಲ ನೋಡ್ತಿದ್ದೀರ, ಯಾರೂ subscribe ಮಾಡ್ಕೊಂತಿಲ್ಲ, ದಯವಿಟ್ಟು subscribe ಮಾಡ್ಕೊಂಡು ನೋಡಿರಿ. ಹ್ಞೂ.